ಸಿಟಿಜನ್ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಹೌದು, ಶಿಡ್ಲಘಟ್ಟದಲ್ಲಿ ಕೃಷ್ಣನ ಜೀವನ ದರ್ಶನ ಒಂದು ಆದರ್ಶ. ಆತನ ಜೀವನದ ಒಂದೊಂದು ಪ್ರಸಂಗವೂ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಗೂ ಸಮಾಧಾನವನ್ನು ತೋರುವುದಲ್ಲದೆ ಆತನ ಚರಿತ್ರೆಯನ್ನು, ಆದರ್ಶಗಳನ್ನು ನಾವು ಪಾಲಿಸಲು ಯತ್ನಿಸಿದಾಗಲೇ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಸಾರ್ಥಕವಾಗ್ತದೆ ಎಂದು ಸಿಟಿಜನ್ ಶಾಲೆಯ ಅಧ್ಯಕ್ಷ ರಾಮಚಂದ್ರ ರೆಡ್ಡಿ ತಿಳಿಸಿದರು. ಹೌದು, ಅವರು ಶಿಡ್ಲಘಟ್ಟ ನಗರದ ಚಿಂತಾಮಣಿ ರಸ್ತೆಯಲ್ಲಿರುವ ಸಿಟಿಜನ್ ಶಾಲೆಯಲ್ಲಿ ಏರ್ಪಡಿಸಿದ್ದ ಕೃಷ್ಣ ಜನ್ಮಾಷ್ಟಮಿ ಜಯಂತಿಯಲ್ಲಿ ಭಾಗವಹಿಸಿ ಮಾತನಾಡಿದರು. ಶಾಲೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ಕೃಷ್ಣ ಜನ್ಮಾಷ್ಟಮಿಯನ್ನ ಆರಂಭ ಮಾಡಿದ್ದು ಯಶಸ್ವಿಯಾಗಿದೆ. ಅದನ್ನೇ ಅನುಸರಿಸಿಕೊಂಡು ಮೂರನೇ ವರ್ಷವೂ ಸಹ ಶ್ರೀಕೃಷ್ಣ ಜನ್ಮದಿನವನ್ನು ಆಚರಣೆ ಮಾಡಲಾಗ್ತಿದೆ. ವಸುದೈವ ಕುಟುಂಬಕಂ ಎಂಬ ವಾಕ್ಯವನ್ನು ಹೇಳಿದ ಶ್ರೀಕೃಷ್ಣ ಪರಮಾತ್ಮನ ಜನ್ಮದಿನವನ್ನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ಆಚರಿಸುತ್ತಿದ್ದೇವೆ ಎಂದರು. Lokesh Sidlaghatta, N K S T four news bureau, Bengaluru.
ಸಹ ಎಂಟನೇ ಕ್ಲಾಸ್ ಎಸ್ ಎಲ್ ಸಿ ಅಲ್ಲಿ ಅವರೇ ಮೇಷ್ಟ್ರುಗಳಾಗಿದ್ರು. ಆದ್ರೆ ಇವತ್ತು ಶಿಡ್ಲಘಟ್ಟದಲ್ಲಿ ಎಲ್ಲಾ ಫಂಕ್ಷನ್ಸ್ ಮಾಡ್ತಾರೆ. ಈ ತರ ಕೃಷ್ಣಾಷ್ಟಮಿ ಅನ್ನೋದು ಇದೇ ಮೊಟ್ಟ ಮೊದಲನೇದಾಗಿ ನೆರವೇರಿಸ್ಕೊಂಡು ಬರ್ತಾ ಇರೋದು. ಈಗ ಕೃಷ್ಣನ ಬಗ್ಗೆ ನಾನು ಹೇಳೋದೇನಂದ್ರೆ, ಮಕ್ಕಳೆಲ್ಲ ಸಂತೋಷವಾಗಿ ಆಡ್ತಾ ಇದ್ದಾರೆ. ನಾನು ಮಧ್ಯದಲ್ಲಿ ಮಾತಾಡಿ ಪಾಪ ಅವ್ರಿಗೂ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಅವ್ರ ಪೇರೆಂಟ್ಸ್ ಹೇಳೋದು ಒಂದೇ, ಫಸ್ಟು ನಮ್ಮ ಸನಾತನ ಧರ್ಮದಲ್ಲಿ ನಮ್ಮ ದೇಶದಲ್ಲಿ ಹಿಂದುತ್ವಕ್ಕಾಗ್ಬೋದು, ಪೂಜೆ ಪುನಸ್ಕಾರಗಳು, ದೇವರುಗಳು ಎಲ್ಲಾನು ಒಂದು ಭಕ್ತಿಯಿಂದ ನಂಬಿ ಒಬ್ಬರನ್ನೊಬ್ರು ನಂಬುತ್ತಾ ಇಂಥ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದೇ ಬೇರೆ ದೇಶಗಳಲ್ಲಿ ಒಬ್ಬರನ್ನೊಬ್ರು ಯಾವುದೇ ತರ ಏನೂ ಸಹ ನಂಬಿಕೆ ಇರೋದಿಲ್ಲ, ಒಂದು ಮಿಷನರಿ ತರ ನಡೀತಾ ಇರ್ತದೆ ಕೆಲಸ. ಹಾಗಾಗಿ ದಯವಿಟ್ಟು ಮಕ್ಕಳನ್ನ ಅವರು ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದ್ರೆ ಅದರಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡಿ. ಬರೀ ಪುಸ್ತಕದ ಬದನೆಕಾಯಿ ಮಾಡಬೇಡ್ರಿ. ದಯವಿಟ್ಟು ಅವ್ರಿಗೆ ಆಟಗಳಲ್ಲಿ, ಪಾಠಗಳಲ್ಲಿ, ಹಾಡು ಹಾಡೋದ್ರಲ್ಲಿ, ಸಂಗೀತದಲ್ಲಿ, ಓದೋದ್ರಲ್ಲಿ, ಎಲ್ಲಾದ್ರಲ್ಲೂ ಅವ್ರು ಏನಿದ್ರೆ ಪ್ರೋತ್ಸಾಹ ಕೊಡಿ. ಆಮೇಲೆ.
ಜಗದ್ಗುರು ಅಂತಕ್ಕಂಥ ಒಂದು ಅದ್ಭುತವಾದ ಶ್ಲೋಕ ಇದೆ. ಇಡೀ ಜಗತ್ತಿಗೆ ಕೃಷ್ಣ ಜಗದ್ಗುರುವಾಗಿದ್ದಾನೆ. ನಮ್ಮಲ್ಲಿ ಅನೇಕ ಕುಲಕ್ಕೊಂದು ಗುರು, ಜಾತಿಗೊಂದು ಗುರು, ಎಲ್ಲ ಗುರುಗಳಿದ್ದಾರೆ. ಈ ಎಲ್ಲ ಗುರುಗಳಿಗೆ ಸರ್ವೋಷ್ಟವಾದಂತಹ ಒಂದು ಗುರು ಯಾರು ಅಂತಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಇದನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡಾಗ ಅನೇಕ ಮಕ್ಕಳು ತಮ್ಮ ತಮ್ಮ ಶ್ಲೋಕಗಳಲ್ಲಿ ಹೇಳ್ತಾ ಬಂದಿದ್ದಾರೆ, ಅನೇಕ ಶ್ಲೋಕಗಳನ್ನು ಹೇಳಿದ್ದಾರೆ. ಎಲ್ಲ ಶ್ಲೋಕಗಳು ಕೂಡ ಭಗವಂತ ಜಗತ್ತಿಗೆ ಸಾರಿದಂತಹ ಗೀತೋಪದೇಶ.
ಈ ಗೀತೋಪದೇಶದ ಮೂಲಕ ಹಿತವನ್ನ, ಜಗತ್ತಿನ ಹಿತವನ್ನ, ದುಷ್ಟ ಶಿಕ್ಷಣವನ್ನು ಮಾಡ್ತಾ ಶಿಷ್ಟ ರಕ್ಷಕರನ್ನ ಕಾಪಾಡತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ಯುದ್ಧದಲ್ಲಿ ಭಗವಂತ.